ವೀಕ್ಷಕರೇ, ನಾವಿವತ್ತು ಜನನಾಯಕ ಕಾರ್ಯಕ್ರಮದ ವಿಶೇಷವಾಗಿ ಪ್ರತಿಯೊಂದು ಕ್ಷೇತ್ರಗಳನ್ನ ಸುತ್ತಾಡ್ತಾನೆ ಇರ್ತೀವಿ. ಇವತ್ತು ನಾವು ಬಹಳ ಪ್ರಮುಖವಾಗಿ ಜೆ ಡಿ ಎಸ್ನ ಶಾಸಕರು ಇರುವಂತ ಒಂದು ಕ್ಷೇತ್ರಕ್ಕೆ ಬಂದಿದ್ದೀವಿ. ಅದು ದೇವದುರ್ಗ ವಿಧಾನಸಭಾ ಕ್ಷೇತ್ರ. karemma ನಾಯಕ್ ಅವರು ಇಲ್ಲಿ ಶಾಸಕಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ.
ಸುತ್ತಮುತ್ತ ಹತ್ತೂರಿಗೆ ಭಾಗ್ಯ ದೇವತೆ, ನೊಂದು ಬೆಂದು ಬಂದೋರಿಗೆ ನ್ಯಾಯ ದೇವತೆ.
ಹಾಗಾದ್ರೆ karemma ನಾಯಕ್ ಅವರು ಈ ಕ್ಷೇತ್ರಕ್ಕೆ ಗೆದ್ದ ನಂತರ ಕೊಟ್ಟಿರುವಂತ ಕೊಡುಗೆ ಏನು, ಯಾವೆಲ್ಲ ಅಭಿವೃದ್ಧಿ ಕೆಲಸಗಳನ್ನ karemma ನಾಯಕ್ ಅವರು ಮಾಡಿದ್ದಾರೆ, ಇದೆಲ್ಲದರ ಬಗ್ಗೆ ಸ್ವತಃ ಇಲ್ಲಿನ ಮತದಾರ ಪ್ರಭುಗಳನ್ನೇ ಪ್ರಶ್ನೆ ಮಾಡ್ತಾ ಹೋಗೋಣ. ಏನ್ ಹೇಳ್ತಾರೆ ಅಂತ ಹೇಳಿ. ಸರ್ ನಮಸ್ಕಾರ, ಏನ್ ನಿಮ್ಮ ಹೆಸರು?
ದೇವಪ್ಪ ನಾಯ್ಕ ಅಂತೇಳಿ ಸರ್, ಕೊತ್ತದೊಡ್ಡಿ ಅವ್ರು ನಾವು.
ಓಕೆ, ಈಗ karemma ನಾಯಕ್ ಅವರು ನಿಮ್ಮ ಎಮ್ ಎಲ್ ಎ, ಸೊ ಗೆದ್ದು ಇಷ್ಟು ವರ್ಷ ಆಗಿದೆ, ಏನ್ ಕೆಲಸ ಮಾಡಿದ್ದಾರೆ, ಏನ್ ಕೊಡುಗೆ ಕೊಟ್ಟಿದ್ದಾರೆ ನಿಮ್ಮ ಕ್ಷೇತ್ರಕ್ಕೆ?
ನಮ್ಮ ಕ್ಷೇತ್ರಕ್ಕೆ ಸರ್ ಶಿಕ್ಷಣಕ್ಕೆ ಶಾಲಾ ಸ್ಕೂ ಸ್ಕೂಲ್ಗಳು ಕೊಟ್ಟಿದ್ದಾರೆ, ಮತ್ತು ಶಾಲಾ ಕಟ್ಟಡಗಳು, ಸಿ ಸಿ ರಸ್ತೆ, ಸಮುದಾಯ ಭವನಗಳು, ಮತ್ತು ಕೆಲವೊಂದು ಕಡೆ ಈಗ ಗ್ರ್ಯಾಂಟ್ ಇಲ್ಲ ಗ್ರ್ಯಾಂಟ್ ಇಲ್ಲ ಅಂದರೂ ಕೂಡ ದೇವಸ್ಥಾನ ಇರೋ ಗ್ರ್ಯಾಂಟಲ್ಲಿ ದೇವಸ್ಥಾನಗಳಿಗೆ ಕೂಡ ದುಡ್ಡು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ನಮ್ಮ ದೇವದುರ್ಗದಲ್ಲಿ ಟೌನಲ್ಲಿ ಕೂಡ ಎಲ್ಲ ಬೀದಿ ದೀಪಗಳನ್ನು ಹಾಕ್ಸಿದ್ದಾರೆ.
ಹ್ಮ್
ಟೌನಿಗೆ ಒಂದು ಇಪ್ಪತ್ತೈದು ಕೋಟಿಯಷ್ಟು ಅನುದಾನ ಕೂಡ ಕೊಟ್ಟಿದ್ದಾರೆ. ನಮ್ಮದೇ ಒಂದು ಕೊತ್ತದೊಡ್ಡಿ ಗ್ರಾಮಕ್ಕೆ ಸುಮಾರು ಒಂದು ಏಳು ಕೋಟಿ ಅನುದಾನವನ್ನು ಕೂಡ ಇಲ್ಲಿವರೆಗೆ ಎರಡು ವರ್ಷದಲ್ಲಿ ಕೊಟ್ಟಿದ್ದಾರೆ.
ಹ್ಮ್
ಭಾಳ ಚೆನ್ನಾಗಿದೆ ಸರ್ ಅಭಿವೃದ್ಧಿ.
ಸೊ ಕೈಗೆ ಸಿಗ್ತಾರಾ ಶಾಸಕರು?
ಅವರು ಖಂಡಿತವಾಗಿ ಸಿಗ್ತಾರೆ ಸರ್. ಅವರು ದೇವ ರೈ ಬೆಂಗಳೂರಲ್ಲಿ ಯಾವುದೇ ಕಮಿಟಿ ಮೀಟಿಂಗ್ಗೆ ಅಥವಾ ಯಾವುದನ್ನ ಶಾಸನ ಸಭೆಗಳಿದ್ದಾವೆ ಬಿಟ್ಟರೆ ಬೇರೆ ಟೈಮೆಲ್ಲ ದೇವದುರ್ಗದಲ್ಲಿ ಸಿಗ್ತಾರೆ ಸರ್. ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಕೂಡ ಪ್ರತಿಯೊಬ್ಬರಿಗೆ ಸಿಗ್ತಾರೆ. ಯಾರು ಹೋಗಿ ಭೇಟಿ ಆದರೂ ಕೂಡ ಅವ್ರನ್ನ ನೇರವಾಗಿ ಭೇಟಿ ಆಗ್ಬೋದು. ಜನಸಾಮಾನ್ಯರು ಯಾರಾದರೂ ಕೂಡ ಭೇಟಿ ಆಗ್ಬೋದು. ಭಾಳ ಸರಳವಾದ ಎಮ್ ಎಲ್ ಎ ಅವ್ರು ಸರ್ ಅವರು.
ಸೊ ಒಟ್ಟಾರೆ ನಿಮ್ಮ ಶಾಸಕಿ ಅವರ ಕಾರ್ಯಪ್ರವೃತ್ತಿ ಅಥವಾ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಯಾವುದೇ ರೀತಿಯಾದಂತ ಅಸಮಾಧಾನ ಇಲ್ಲ?
ಏನಿಲ್ಲ ಸರ್, ಅವರು ಸಾಕಷ್ಟು ಅಭಿವೃದ್ಧಿ ಮಾಡಿದ್ದಾರೆ.
ಹ್ಮ್
ಅವ್ರ ಬಗ್ಗೆ ಭಾಳ ಹೆಮ್ಮೆ ಇದೆ ಸರ್. ಅವ್ರು ಭಾಳ ಚೆನ್ನಾಗಿ ಮಾಡ್ತಿದ್ದಾರೆ ಸರ್.
ಹ್ಮ್ ಎಸ್ ಸರ್, ಏನ್ ಹೇಳ್ತೀರಿ ಶಾಸಕಿ karemma ನಾಯಕ್ ಅವ್ರ ಬಗ್ಗೆ?
ಅವರು ತುಂಬ ಸರಳ ಜೀವಿ.
ಹ್ಮ್
ಅವರು ತಗೊಂಡಿರೋ ಲೀಡ್ ನೋಡಿದರೆ ಅವ್ರು ಸಾಮಾನ್ಯ ಜನರಲ್ಲಿ ಇನ್ನು ಸಾಮಾನ್ಯರೇ ಇದಾರೆ ಅವರು.
ಹ್ಮ್ ಹ್ಮ್
ಪ್ರತಿಯೊಂದು ಹಳ್ಳಿಲಿಂದ ಯಾರು ಬಂದರೆ ಕೂಡ ಸಾಮಾನ್ಯ ಕಾರ್ಯಕರ್ತರು ಕೂಡ ಸಿಗ್ತಾರೆ.
ಹ್ಮ್
ರೈತರು ಕೂಡ ಅಷ್ಟೇ ಮುತುವರ್ಜಿ ಮಾಡಿ ತಮ್ಮದು ಏನೇ ಕೆಲಸ ಇದ್ರೆ ಬದಿ ಒತ್ತಿ ಬೇರೆಯವ್ರ ಕೆಲಸ ಮಾಡಿ ಕೊಟ್ಟು ಕಳಿಸ್ತಾರೆ.
ಹ್ಮ್
ಆಮೇಲೆ ಸಾಮಾನ್ಯರು ಇಷ್ಟು ಎಮ್ ಎಲ್ ಎ ಅವ್ರು ಬಂದಾರಂದ್ರೆ ಇಷ್ಟು ಸರಳ ಎಮ್ ಎಲ್ ಎ ಅವರು ಹಿಂದೂ ಸಿಗಲ್ಲ, ಮುಂದೂ ಸಿಗಲ್ಲ.
ಹ್ಮ್
ಅಷ್ಟು ಜನರಲ್ಲಿ ಒಡನಾಟ, ಇನ್ನೊಂದು ಜನರ ಬಗ್ಗೆ ಚಿಂತನೆ ಇಟ್ಕೊಂಡು ಮುಂದಿನ ಕೆಲಸಗಳು ಏನೇನು ಆಗೋದಿದ್ರೆ ಜಿನ್ನ devadurga ತಾಲೂಕದ ಬಗ್ಗೆ ಭಾಳ ತುಂಬ ಚಿಂತನೆಗಳಿದೆ ಅವರದ್ದು. ಇನ್ನು ತಾಲೂಕು ಪ್ರತಿಯೊಂದು ಹಳ್ಳಿಗೆ ಸಿ ಸಿ ರೋಡ್ ಕೊಟ್ಟಿದ್ದಾರೆ, ಬೇರೆ ಬೇರೆ ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದಾರೆ, ಬೇರೆ ಹಳ್ಳಿಗಳ ಬಗ್ಗೆ ಎಲ್ಲ ಪ್ರತಿಯೊಂದು ಹಳ್ಳಿಗೆ ವಿಸಿಟ್ ಕೊಟ್ಟಿದ್ದಾರೆ ಅವರು.
ಏನ್ ಮಾಡಿದ್ದಾರೆ ಏನ್ ಮಾಡಿದ್ದಾರೆ ಕ್ಷೇತ್ರಕ್ಕೆ? ಓಕೆ ಹ್ಮ್ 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 ಹ್ಮ್
ಪ್ರತಿಯೊಂದು ಹಳ್ಳಿಗೆ ಮುಂಚೆ ಏನು ಎಲೆಕ್ಷನಲ್ಲಿ ಏನು ಭರವಸೆಯನ್ನು ಕೊಟ್ಟಿದ್ರು ಅದೇ ರೀತಿ ಈಗೂ ಅದನ್ನು ಚಾಚು ತಪ್ಪದೆ ಪ್ರತಿಯೊಂದು ಹಳ್ಳಿಗೆ ಹೋಗಿ ಏನಿದೆ ನಿಮ್ಮ ಕಷ್ಟ, ನಾನು ಇರ್ತೀನಿ ನಿಮ್ಮ ಜೊತೆಗೆ ಅಂತ ಧೈರ್ಯ ತುಂಬಿ ಅವ್ರು ಏನೇ ಆದ್ರೂ ಅಲ್ಲಿ ಒಳ್ಳೇದು ಕೆಟ್ಟದ್ದು ಏನೇ ಮೃತಪಟ್ಟು ಮ್ಯಾರೇಜ್ ಇರಲಿ, ಹಳ್ಳಿಗಳಲ್ಲಿ ಏನೇ ಆದರೂ ಫೋನ್ ಬಂದರೆ ತಾವು ಇರಲಿಲ್ಲ ಅಂದ್ರೂ ಮನೆಯವ್ರನ್ನ ಕಳಿಸ್ತಾರೆ, ಇಲ್ಲ ಅಂದ್ರೂ ಇಲ್ಲದ ಆದಾಗ ಕೂಡ ಮತ್ತೆ ಭೇಟಿ ಕೊಟ್ಟು ಹಿಂದಿನ ಎಲೆಕ್ಷನಲ್ಲಿ ಏನೇನು ಆಶ್ವಾಸನೆಯನ್ನು ಕೊಟ್ಟಿದ್ರು ಅದೇ ಪ್ರಕಾರ ಇವತ್ತು ನಡ್ಕೊಂಡು ಹೊಂಟಿದ್ದಾರೆ.
ಹ್ಮ್ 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 ಸರ್, ಏನ್ ಹೇಳ್ತೀರಿ ಶಾಸಕಿ karemma ನಾಯಕ್ ಅವ್ರ ಬಗ್ಗೆ? ಅವರ ಕೆಲಸ ನಿಮ್ಗೆ ಇಷ್ಟ ಆಗ್ತಿದ್ಯಾ? ಅವ್ರ ಕೆಲಸ ಮಾಡ್ತಿದಾರಾ ಇಲ್ವಾ?
ಏ ಮಾಡ್ತಿದ್ದಾರೆ ಸರ್, ಮಾಡ್ತಿದ್ದಾರೆ.
ಹ್ಮ್ ಏನೇನ್ ಮಾಡಿದ್ದಾರೆ?
ನಮ್ಮತ್ತ ಊರಿಗೆ ಸಿ ಸಿ ರೋಡ್ ಮಾಡಿದ್ದಾರೆ, ದೇವಸ್ಥಾನಕ್ಕೆ ಒಳ್ಳಷ್ಟು ಅನ್ನದಾನವನ್ನು ಕೊಡಿದ್ದಾರೆ.
ಹ್ಮ್ ಹ್ಮ್
ಆದಷ್ಟು ಮಟ್ಟಿಗೆ ನಮ್ಗೆ ಚೆನ್ನಾಗಿ ನೋಡ್ಕೊಂತಿದ್ದಾರೆ.
ಈಗ ದೇವದುರ್ಗ ತಾಲೂಕು ಅಷ್ಟೇ ಅಲ್ಲ, ಒಂದು ರಾಯಚೂರು ಕ್ಷೇತ್ರ ಅಥವಾ ರಾಯಚೂರು ಜಿಲ್ಲೆ ಅಂತ ಬಂದಾಗ ಶೈಕ್ಷಣಿಕವಾಗಿ ಹಿಂದುಳಿದಂತ ಜಿಲ್ಲೆ, ಆರ್ಥಿಕವಾಗಿ ಹಿಂದುಳಿದ, ಅಂದ್ರೆ ಇಲ್ಲೆಲ್ಲ ಸಂಪನ್ಮೂಲಗಳು ಇರಬಹುದು, ಅದನ್ನ ಸದ್ಬಳಕೆ ಮಾಡುವಲ್ಲಿ ಜನಪ್ರತಿನಿಧಿಗಳು ಎಡವುತ್ತಾ ಇದ್ದಾರೆ ಅನ್ನೋ ಮಾತಿದೆ. ಆ ನಿಟ್ಟಿನಲ್ಲಿ ಶಾಸಕಿ karemma ನಾಯಕ್ ಅವರು ಶಿಕ್ಷಣಕ್ಕೆ ಏನ್ ಮಾಡ್ತಾ ಇದ್ದಾರೆ?
ರೈತರ ಬಗ್ಗೆ ಚೆನ್ನಾಗಿ ವ್ಯವಸ್ಥೆ ಮಾಡುತ್ತಿದ್ದಾರೆ.
ಹ್ಮ್ ಓಕೆ, ಏನ್ ಏನ್ ಮಾಡಿದ್ದಾರೆ ರೈತರಿಗೆ?
ಅದು ಇದು ಎಲ್ಲ ಕೂರಿ ಕುಡಿಯೋದು ನೀರು ವ್ಯವಸ್ಥೆ, ದಾರಿ ವ್ಯವಸ್ಥೆ, ಏನಪ್ಪ ಅಂತಂದರೆ ಎಲ್ಲರಿಗೆ ಒಳ್ಳೇದು ಕೆಟ್ಟದ್ದು ನಮ್ಮಂಥ ಪರವಾಗಿ ನೋಡ್ಕೊಂತಿದ್ದಾಳೆ, ಪರ ಬಡವರ ಪರವಾಗಿ.
ಸೊ ಬಡವರ ಪರವಾಗಿದ್ದಾರೆ. ಹ್ಮ್ ಹ್ಮ್ ಸರ್, ಏನ್ ಹೇಳ್ತೀರಿ ನೀವು?
ಸರ್, ನನ್ನ ಹೆಸರು ಚನ್ನಬಸವ ಅಂತ ಗಲಗಲಿಂದ.
ಹ್ಮ್
ನಾ ಹೇಳೋದೇನಂದ್ರೆ ಸರ್, ನಮ್ಗೆ ತಾಯಿ ಸತ್ತಿದ್ದಾರೆ ಇಲ್ಲ, ತಾಯಿ ರೂಪದಲ್ಲಿ ನಾನು ಅಕ್ಕನವ್ರನ್ನ ಕಾಣ್ತಾ ಇದ್ದೀನಿ.
ಹ್ಮ್ Oh my God.
ನನ್ನನ್ನು ಮಗನ ಥರನೇ ಅವ್ರು ನೋಡ್ತಾ ಇದ್ದಾರೆ.
ಹ್ಮ್
ನಾವು ಹಿಂದಕ್ಕೆ ಶಾಸಕರು ಎಷ್ಟೋ ಇದ್ದರು, ನಾವು ರೈತರಾಗಿದ್ವಿ.
ಹ್ಮ್
ಇವಾಗ ತಾಯಿ ಯಾರಾದ್ರು ಅಂತಂದ್ರೆ ನಮ್ಗೆ ಅಕ್ಕನವ್ರು ಅನ್ನೋದ್ರಲ್ಲಿ ಯಾವ ಸಂದೇಶ ಎರಡನೇ ಮಾತು ಇಲ್ಲ.
ಹ್ಮ್ ಹ್ಮ್
ಬಡವರು ಪರವಾಗಿದ್ದಾರೆ, ಸಣ್ಣವರು ದೊಡ್ಡವರು ಅಂಬೋದು ಭೇದ ಭಾವನೆ ಇಲ್ಲ, ಎಲ್ಲರಿಗೂ ಒಂದೇ ಸಮನಲ್ಲಿ ನೋಡ್ತಾ ಇದ್ದಾರೆ.
ಹ್ಮ್
ಯಾವಾಗೇ ಫೋನ್ ಮಾಡಿದ್ರು ಕರೆಗೆ ಆಸ್ಪದನೆ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ತಮ್ಮ ಕೈಲಿ ಆದಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಮೇನ್ ಇನ್ನೊಂದು ಏನು ಹೇಳ್ಬೇಕಂದ್ರೆ ಸರ್ಕಾರ ಇಲ್ಲ, ಸರ್ಕಾರ ಕೊರತೆ ಇದೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಬೇರೆ ಬೇರೆ ಅಧಿಕಾರಿಗಳು ಅವರೆಲ್ಲ ಮಾಡ್ಬೇಕಾದ್ರೆ ಬೇರೆ ಸರ್ಕಾರ ಅದು ಮುತ್ತಟ್ಟಿಯಲ್ಲಿ ಇರ್ತಾರೆ, ಅವರು ಕೈಲಾದ ಶ್ರಮನೂ ಮಾಡ್ತಾರೆ.
ಹ್ಮ್
ಮತ್ತು ನಮ್ಮ ರೈತರಿಗೋಸ್ಕರ ನೀರು ಬಂದಾದರೆ ಪಾದಯಾತ್ರೆಯನ್ನು ಮಾಡಿದರು.
ಹ್ಮ್
ಮತ್ತು ಟೋಲ್ಗೇಟಿಗೆ ನಮ್ಮ ಕೂಡ ಸತ್ಯ ಉಪವಾಸ ಸತ್ಯಾಗ್ರಹ ಕುಂತರು, ಎಲ್ಲನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್
ನಮ್ಗೆ ಶಾಸಕರಿಂಥವ್ರು ಮತ್ತೆ ಎಂದೂ ಸಿಗಲ್ಲ ಅನ್ನೋದು ನಮ್ಮ ಆಸೆ. ಬಡವರ ಪರವಾಗಿ ಬಡವರ ಬಂದು ಬಡವರಿಗೋಸ್ಕರ ದುಡಿಯೋರು ಯಾರಾದ್ರಿದ್ರೆ ನಮ್ಮ ಅಕ್ಕ ಅಂತ ಹೇಳಿದ್ರೆ ಯಾವ ಎರಡನೇ ಮಾತಿಲ್ಲ ಸರ್.
ಹ್ಮ್ ಹ್ಮ್ ಎಸ್ ಸರ್. ಸರ್, ಏನ್ ಹೇಳ್ತೀರಿ?
ಸರ್, ನಾನು ಕುಪ್ಪಣ್ಣ ಹಾಲ್ಕೋಡ ಬೋವನ್ ಸರ್.
ಹ್ಮ್
ಇವತ್ತಿನ ಸಲ ಕರಿಮಕ್ಕನ ಬಗ್ಗೆ ಹೇಳ್ಬೇಕಾದ್ರೆ ಅಪಾರವಾದ ಗೌರವದಿಂದ ಹೇಳ್ತೇನೆ ಸರ್. ಈಗ ನಂದು ಪ್ರಾಪರ್ ಆಲ್ಕೋಡ, ಅಂದು ಹನುಮಂತಪ್ಪ ಆಲ್ಕೋಡ, ಇಂದು karemma g nayak ಅವರು.
ಹ್ಮ್ ಹ್ಮ್ ಹ್ಮ್
ಇವತ್ತು ನನ್ನ ಊರಿಗೆ ಹದಿನೇಳು ಕೋಟಿ ರೂಪಾಯಿ ಕೆಲಸ ಕೊಟ್ಟಿದ್ದಾರೆ.
ಓ
ಹೈಸ್ಕೂಲಿಗೆ ಮೂರುವರೆ ಕೋಟಿ ರೂಪಾಯಿ, ಕಸ್ತೂರ್ಬಾ ಸ್ಕೂಲಿಗೆ ಒಂದೂವರೆ ಕೋಟಿ ರೂಪಾಯಿ, ಮತ್ತು ಮೊರಾರ್ಜಿ ಸ್ಕೂಲಿಗೆ ಒಂದು ಕೋಟಿ ರೂಪಾಯಿ, ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ಹನುಮಂತಪ್ಪ ಆಲ್ಕೋಡ್ ಪೀರಿಯಡ್ನಲ್ಲಿ ಆದದನ್ನು ಕ್ಯಾನ್ಸಲ್ ಮಾಡಿದ್ದು ಇವತ್ತು ನಮ್ಮ karemma g nayak ಶಾಸಕರು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಹಂಗಾಗಿ ಅವ್ರನ್ನ ಯಾವುದೇ ಕಾರಣಕ್ಕೂ ಸಹಿತ ಇನ್ನು ಇದೊಂದೇ ಅಲ್ಲ ಸರ್, ಇನ್ನು ಮುಂದಿನ ಹಂತದಲ್ಲಿ ಬೇರೆ ಬೇರೆ ರೂಪದಲ್ಲಿ ಅವ್ರ ಮೇಲಂತ ಕೋಲಂತ ದೇವರೆಲ್ಲ ಹಸ್ತ ಇದು ಮಾಡ್ತೀವಿ.
ಹ್ಮ್
ಇವತ್ತಿನ ದಿವಸದಲ್ಲಿ ಅನ್ನದಾನ ಸರ್ ಅವ್ರದ್ದು.
ಹ್ಮ್
ಈಗ ನಾವು ಏನಂತೀವಿ, ಶಿಕ್ಷಣ, ಶಿಕ್ಷಣ ಜೊತೆಗೆ ಇದು ಅನ್ನದಾನಕ್ಕೆ ಅಂತ ಇನ್ನೊಂದು ದಾನ ಇಲ್ಲ ಅಂತ ಹಿರಿಯರು ಹೇಳ್ತಾರೆ ಸರ್.
ಹ್ಮ್ ಹೌದೌದೌದು.
ಈಗ ಪ್ರತಿಯೊಬ್ಬರು ಇಲ್ಲಿ ಯಾರು ಹಳ್ಳಿಂದ ಬರ್ತಾರ ಅವ್ರು ಇವತ್ತಿನ ದಿವಸದಲ್ಲಿ ಇವತ್ತು ಇವತ್ತು ಸಂತೆ ಇವತ್ತು ಆ್ಯಕ್ಚುಲಿ ಇವತ್ತು ಪ್ರತಿಯೊಬ್ಬರು ಬಂದು ಊಟ ಮಾಡುವರು ಸರ್.
ಹ್ಮ್
ಈಗ ಅನ್ ಅಂಥ ಒಂದು ಅನ್ನಪೂರ್ಣೇಶ್ವರ ಅಂತಂದ್ರೆ ತಪ್ಪು ಮಾ ತಪ್ಪಾಗಲಿಕ್ಕಿಲ್ಲ ಸರ್ ವಿಚಾರದಲ್ಲಿ.
ಹ್ಮ್ ಹ್ಮ್ ಓಕೆ ಸರ್, ಓಕೆ.
ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೇನೆ ಸರ್. ಯಾವುದೇ ಕಾರಣಕ್ಕೆ ಸರ್.
ಸರ್, ಏನ್ ಹೇಳ್ತೀರಿ? ಈಗ karemma nayak ಅವರು ಅಭಿವೃದ್ಧಿ ವಿಚಾರದಲ್ಲಿ ಮಾಡ್ತಾ ಇದ್ದಾರೆ ಅಂತ ಶಾಸಕರು ನಾನು ಮಾತನಾಡಿಸಿದಾಗ ಹೇಳ ಹೇಳೇ ಹೇಳ್ತಾರೆ. ಸೊ ಆ ನಿಟ್ಟಿನಲ್ಲಿ ನೀವು ಮತದಾರ ಪ್ರಭುಗಳಾಗಿ ಏನ್ ಹೇಳಕ್ ಬಯಸ್ತೀರಿ?
ಸುಮಾರು ಈಗ ಎರಡು ಸಾವಿರದ ಇಪ್ಪತ್ತ್ಮೂರು ನಂತರ ಈಗ ಒಂದು ಎರಡು ವರ್ಷದಲ್ಲಿ ತುಂಬ ಅಭಿವೃದ್ಧಿಗಳಾಗಿದ್ದಾವೆ.
ಹ್ಮ್ ಹ್ಮ್
ಮೊದಲೆಲ್ಲ ನಾವು ಅಭಿವೃದ್ಧಿ ಕಂಡಿದ್ದು ನೋಡಿದ್ದೇ ಇಲ್ಲ.
ಹ್ಮ್
ಈಗ ಎಲ್ಲ ಕಡೆ ಸಿ ಸಿ ರೋಡು, ಡಾಂಬರ್ ರೋಡುಗಳು ಮತ್ತು ದೊಡ್ಡಿಗಳಿಗೆಲ್ಲ ಅಭಿವೃದ್ಧಿ ಆಗ್ತಾಯಿದೆ.
ಹ್ಮ್
ಆಮೇಲೆ ಈಗ ಮೊದಲನೇದಾಗಿ ಹೇಳ್ಬೇಕಂದ್ರೆ ಶಾಂತಿಯುತವಾಗಿ ಮತದಾರರು ಮೊದಲೆಲ್ಲ ಗಲಭೆ ಎಲ್ಲ ಇರ್ತಿತ್ತು, ಈಗೇನು ಗಲಭೆ ಗಿಲಭೆ ಏನಿಲ್ಲ, ಫುಲ್ಲಾಗಿ ಫ್ರೀಯಾಗಿ ಅಂದ್ರೆ ಜಾತ್ಯತೀತವಾಗಿ ಒಳ್ಳೆಯ ರಾಜಕಾರಣ.
ಹ್ಮ್ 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 ಹ್ಮ್
ಇಲ್ಲಿ ಮೊದಲನೇದಾಗಿ ಮೇಡಮ್ ಅವರು ಫುಲ್ ಫ್ರೀಯಾಗಿ ಯಾರಿಗೆ ಯಾರೇ ಬರಲಿ ಶಾಂತಿಲಿಂದ ಮಾತಾಡಿ ಕಳಿಸ್ತಾರೆ.
ಹ್ಮ್ ಹ್ಮ್
ಆಮೇಲೆ ಯಾವುದೇ ಗೊಂದಲಕ್ಕೆ ಈಡಾಗೋದಿಲ್ಲ.
ಹ್ಮ್
ನಾವು ಕಂಡಂಗೆ ಈಗ ಪ್ರತಿಯೊಂದು ನಾವೆಲ್ಲ ಅಧಿವೇಶನ ಎಲ್ಲ ನಡೆದಾಗ ನೋಡ್ತಿರ್ತೀವಿ. ಪ್ರತಿಯೊಂದು ನಮ್ಮ ತಾಲೂಕಿನ ಬಗ್ಗೆ ಧ್ವನಿ ಎತ್ತಾರೆ.
ಹೌದು.
ಸಣ್ಣದು ಯಾವುದೇ ಇರಲಿ, ಸಣ್ಣದ ಒಬ್ಬ ರೈ ಮಾಮೂಲಿ ಸಣ್ಣ ರೈತ ಹೋಗಿ ಮೇಡಮ್ ಅವ್ರಿಗೆ ಹೇಳಿದ್ರು ಕೂಡ ಅದನ್ನು ಕೂಡ ಅವರು ಒಂದು ಅಧಿವೇಶನದಾಗ ಧ್ವನಿ ಎತ್ತುವಂಥ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಅತ್ಯುತ್ತಮವಾದ ರಾಜಕಾರಣಿ ಇಂಥವ್ರು ನಮ್ಮ ಭಾಗದಾಗ ಇರಬೇಕು ಮತ್ತು ಉತ್ತಮವಾಗಿ ಬೆಳಿಬೇಕಂತ ಹೇಳ್ತೇವೆ.
ಹ್ಮ್ ಎಸ್ ಸರ್ ನಮಸ್ಕಾರ, ಏನ್ ನಿಮ್ಮ ಹೆಸರು?
ಪ್ರಭು ದೊರೆ ಅಂತ.
ಓಕೆ, ಏನ್ ಹೇಳ್ತೀರಿ ನಿಮ್ಮ ಶಾಸಕರ ಬಗ್ಗೆ?
ಶಾಸಕರ ಬಗ್ಗೆ ಹೇಳ್ಬೇಕಂತನಕ ಏನಿಲ್ರಿ, ಅವರು ಶಾಸಕರಾಗಿಲ್ಲ.
ಹ್ಮ್
ಪ್ರತಿ ಒಬ್ಬ ದೇವದುರ್ಗ ತಾಲೂಕಿನ ಮತದಾರರಿಗೆ ಒಂದು ಅಕ್ಕ, ಒಂದು ತಾಯಿ, ಒಂದು ಸ್ವರೂಪದಲ್ಲಿದ್ದ ಒಂದು ಮಾನವೀಯತೆ ದೃಷ್ಟಿ ಅಂತಾರಲ್ರಿ, ಆ ರೀತಿ ಸರಳತೆ ಬಗಲಾಗ ಕರ್ಕೊಂಡು ಒಂದು ಮಗು ಥರ, ಒಂದು ಅಣ್ಣನ ಥರ, ಒಂದು ತಮ್ಮನ ಥರ ಕರೆದುಕೊಂಡು ಏನಪ್ಪ ನಿನ್ನ ಕಷ್ಟ, ಏನು ನಿನಗೇನು ತ್ರಾಸಾಗ್ಯದ ಅಂತ ಬಂದ ತಕ್ಷಣ ಇಮಿಡಿಯೇಟ್ಲಿ ಕೇಳ್ತಾರೆ ರೀ.
ಹ್ಮ್ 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 ಹ್ಮ್
ಕೇಳಿ ಏನು ಕಷ್ಟ ಅದು ಇರಲಿ, ಇಮಿಡಿಯೇಟ್ಲಿ ಆಫೀಸರ್ನ ಕರೆದು ಸಹಕರಿಸ್ತಾರೆ.
ಎಸ್ ಸರ್ ನಮಸ್ಕಾರ.
ನಮಸ್ಕಾರ.
ಈ ಭಾಗದಲ್ಲಿ ಅಂದ್ರೆ ಬಹಳಷ್ಟು ಕೋಮು ಗಲಭೆಗಳಾಗ್ತವೆ, ಜಾತಿ ಜಾತಿ ಅಂತ ಎಲ್ಲ ಅಂದ್ರು ಬಂದು ಮಾತುಕತೆ ಆಗುತ್ತೆ, ಚರ್ಚೆ ಆಗುತ್ತೆ. ಸೊ ಹೆಂಗಿದ್ದಾರೆ ನಿಮ್ಮ ಶಾಸಕರು? ನಿಮಗೆ ಸ್ಪಂದಿಸ್ತಾರಾ ಸರಿಯಾಗಿ?
ಏ ನಮ್ಮ ಶಾಸಕರು ಎಲ್ಲ ಅರ್ಥ ಮಾಡ್ಕೊಂಡು ನಮ್ಮನ್ನ ಯಾವುದು ಗಲಭೆ ಇಲ್ಲ, ಯಾವುದಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಹ್ಞೂ ಮತ್ತು ನಮ್ಗೆ ಮೆನಾರಿಟಿದು ನಮ್ಮ ಅಲ್ಪಸಂಖ್ಯಾತರಿಗೆ ಮೂರು ಹಲೋ ಅಬ್ದುಲ್ ಕಲಾಂ ಆಜಾದ್ ಶಾಲೆಗಳು ತಂದಾರ, ಒಂದು ಮೊರಾರ್ಜಿ ಒಂದು ಶಾಲೆ ತಂದಾರ.
ಹ್ಮ್ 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 ಹ್ಮ್
ಭಾಳಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್ ಏನ್ ಮಾಡಿದ್ದಾರೆ ಈಗ ನಿಮ್ಗೆ? ಅಂದ್ರೆ ಈ ಪಟ್ಟಣ ಆಗಿರ್ಬೋದು, ದೇವದುರ್ಗ ಪಟ್ಟಣ ಆಗಿರ್ಬೋದು, ಹಳ್ಳಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಮಾಡಿದ್ದಾರೆ?
ಸಿ ಸಿ ರೋಡುಗಳು ಇವೆಲ್ಲ ರಸ್ತೆಗಳು ಎಲ್ಲ ಚೆನ್ನಾಗಿ ಮಾಡಕತ್ತಾರೆ ಸರ್.
ಹ್ಮ್ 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 ಇನ್ನು ಏನ್ ಆಗ್ಬೇಕು ಅಂತ ಹೇಳ್ತೀರಿ?
ಹ್ಞೂ
ಏನ್ ಮನವಿ ಮಾಡ್ತೀರಿ ನಿಮ್ ಶಾಸಕರಿಗೆ?
ನಮ್ಮ ಮನವಿ ಅಂದರೆ ಇವು ಶಾದಿ ಮೈಲುಗಳು ನಮ್ಗೆ ಬೇಕಾಗ್ತವೆ ಸರ, ಅವನ್ನ ತರ್ತಂತು ಮಾತು ಕೊಟ್ಟಾರೆ ಸರ್.
ಹ್ಮ್ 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 ಸೊ ಈಗ ಸಹಜವಾಗಿ ಸರ್, ಈಗ ಮಳೆ ಆದ್ರೆ ಸಾಕು ಈ ಭಾಗದ ರೈತರಿಗೆ ಬಹಳ ಸಮಸ್ಯೆ ಆಗುತ್ತೆ.
ಹ್ಞೂ
ಅದಾದ ನಂತರ ಎಷ್ಟೋ ಜನ ಮನೆಗಳನ್ನ ಕಳ್ಕೊಂಡಿದ್ದಾರೆ. ಅಂತವ್ರಿಗೆ ಯಾವ ರೀತಿಯಾಗಿ ಸ್ಪಂದಿಸಿದ್ದಾರೆ ಶಾಸಕಿಯವರು?
ನಮ್ಮ ಶಾಸಕರು ನೋಡ್ರಿ ಸರ್, ಪ್ರತಿಯೊಂದು ಹೊಲಗಳಿಗೆ ಕೂಡ ವಿಸಿಟ್ ಕೊಟ್ಟು ಅಲ್ಲಿ ರೈತರ ಒಂದು ಕಷ್ಟಗಳನ್ನು ಕೇಳಿ ಅಲ್ಲಿ ಯಾವ ರೀತಿಯಾಗಿ ಬೆಳೆಗಳನ್ನು ಖುದ್ದು ತಾವೇ ಹೊಲ ಮನೆಗಳಿಗೆ ಹೋಗಿಸಿ ಮನೆಗಳು ಬಿದ್ದಲ್ಲಿ ಕೂಡ ಮನೆಗಳಿಗೆ ಪರಿಹಾರ ಕೂಡ ಘೋಷಣೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಹೊಲಗಳಿಗೆ ಕೂಡ ಪರಿಹಾರ ಘೋಷಣೆ ಮಾಡಬೇಕಂತೇಳಿ ಎಲ್ಲ ಅಧಿಕಾರಿಗಳ ತಂಡವನ್ನು ತೆಗೆದುಕೊಂಡು ಹೋಗಿಸಿ ನಮ್ಮ ರೈತರಿಗೆ ಸ್ಪಂದನೆಯನ್ನು ಕೂಡ ಮಾಡಿರ್ತಾರೆ. ಈ ಥರ ಎಮ್ ಎಲ್ ಎಗಳು ಯಾವಾಗೂ ನಾವು ನೋಡಿ ಮಾಡಿದ್ದು ನೋಡಿಲ್ಲ. ಪ್ರತಿಯೊಂದು ಮನೆಗೆ ಹೋಗ್ತಾರೆ, ಪ್ರತಿಯೊಂದು ಕಾರ್ಯಕ್ರಮಗಳಿಗೆ ಹೋಗ್ತಾರೆ, ಪ್ರತಿಯೊಂದು ಮೊನ್ನೆ ಬೆಳೆ ಪರಿಹಾರಕ್ಕಂದ್ರೆ ಅದು ಖುದ್ದಾಗಿ ಅವರೇ ಎರಡು ಕಡೆ ಮೊಸರು ಕಲ್ಲು ನಮ್ಮ ತಾಲೂಕು ಇಡೀ ಎಲ್ಲೆಲ್ಲಿ ಏನಿದಾವೆ ಅವೆಲ್ಲ ಕಡೆ ಹೋಗಿಸಿ ಹೊಲದಲ್ಲಿ ಹೋಗಿ ಜನರ ಒಂದು ಪರಿಹಾರವನ್ನು ಕೊಟ್ಟಿರ್ತಾರೆ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇದು ದೇವದುರ್ಗ ವಿಧಾನಸಭಾ ಕ್ಷೇತ್ರದ ಮತದಾರ ಪ್ರಭುಗಳ ಮಾತು, ಇಲ್ಲಿನ ಶಾಸಕ ಅಂದ್ರೆ ಶಾಸಕಿ ಆಗಿರುವಂತ karemma nayak ಅವರ ಬಗ್ಗೆ. ಈಗ ಒಂದು ಬ್ರೇಕ್ ತೆಗೆದುಕೊಳ್ತೀನಿ. ಬ್ರೇಕ್ನ ನಂತರ ಸ್ವತಃ ಶಾಸಕಿಯಾಗಿರುವಂತ karemma nayak ಅವರನ್ನೇ ಮಾತನಾಡಿಸ್ತಾ ಹೋಗೋಣ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka gold company.
Call Benaka Gold Company six three double six triple one triple nine.
ನಿಮ್ಗೆ ಡಯಾಬಿಟಿಸ್ ಇದೆಯಾ? ಹೆದರಬೇಡಿ, ನನ್ನ ಮಾತು ನಂಬ್ತಿರಲ್ವಾ? ಸುಮ್ಮನೆ ಈ ಆಯುರ್ಬಲ ಡಿಯನ್ನು ಸೇವನೆ ಮಾಡ್ತಾ ಬನ್ನಿ. ನಿಮ್ಮ ಕಣ್ಣು, ಕಿಡ್ನಿ, ಲಿವರು, ಬ್ರೈನು ಸೇಫ್ ಆಗುತ್ತೆ, ಶುಗರು ಕಡಿಮೆ ಆಗುತ್ತೆ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ನಾನ್ ಭರತನಾಟ್ಯ ಡಾನ್ಸರ್. ಇಪ್ಪತ್ತು ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟ್ ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ಈ ಕರುನಾಡು ರುಚಿಗಳ ಬೀಡು, ಮೈಸೂರ್ ಮಸಾಲೆ ದೋಸೆ, ಮಂಗಳೂರ್ ಘೀ ರೋಸ್ಟ್ ಎಲ್ಲರ ಆಸೆ. ಹುಬ್ಳಿ ಸ್ಪೆಷಲ್ ಹೋಳಿಗೆ ಊಟ, ಮಂಡ್ಯದ ಮುದ್ದೆ ಮಾಡಿತು ಮಾಟ. ರುಚಿಗಳು ಹಲವು, ಆದರೆ ತುಪ್ಪ ಒಂದೇ, ಜಿ ಆರ್ ಬಿ ತುಪ್ಪ. ಮರಳು ಮರಳಾದ ಜಿ ಆರ್ ಬಿ ತುಪ್ಪ.
ಇಡೀ ಶಕ್ತಿ ಸೌಧಕ್ಕೆ ಅಧಿಪತಿಯಾಗುವಂತಹ ಉಳ್ಳಾಲ ತೋಟ ಖಾದರ್ ಅವರು.
ಯು ಟಿ ಖಾದರ್ ಫರೀದ್ ಎಂಬ ಹೆಸರಿನಾದ ನಾನು.
ಯು ಟಿ ಖಾದರ್ ಅವರ ಹಿಂದಿನ ಇಮೇಜ್.
ಮೂರು ವರ್ಷ ಇರುವಾಗಲೇ ತಂದೆ ಶಾಸಕರು. ಕಾಲೇಜಿನಲ್ಲಿ ನನ್ನನ್ನು ಕರೆಯುವಾಗಲೆಲ್ಲ ಕಾಂಪ್ರಮೈಸ್ ಖಾದರ್ ಅಂತ ಕರೀತಾ ಇದ್ರು.
ಗ್ಯಾಂಗ್ ಲೀಡರ್ ಆಗಿರ್ತಾರೆ ಕಾಲೇಜಲ್ಲಿ, ಹೊಡೆದಾಟ ಬಡದಾಟ.
ಕಾಲೇಜಿಗೆ ಪೊಲೀಸ್ ಬರ್ತಾರೆ, ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದು. ಸೊ ಅವತ್ತು ಸ್ಟ್ರೈಕ್, ಯೂನಿಯನ್ ಕಟ್ಟುವುದು, ಯೂನಿಯನ್ ಹೊಡೆಯುವುದು, ಪೊಲೀಸ್ಗಿಂತಲೂ ಮನೆಯ ಭಯ, ಮನೆಗೆ ಹೇಗೆ ಹೋಗುದು ಅಂತ ಹೇಳಿ.
ಸೊ ಅಮ್ಮನ ಪಾತ್ರ ಎಷ್ಟು ದೊಡ್ಡದು ನಿಮ್ಮ ಲೈಫಲ್ಲಿ?
ಅವರಿಗೊಂದು ಭಯ ಅಂದರೆ ನಾನು ಕೋಪಿಷ್ಟನಾಗಿದ್ದೆ.
ನಮೀಜಾ ಮೇಡಮ್ ನಿಮ್ಮ ಲೈಫಿಗೆ ಬಂದಿದ್ದು ಹೇಗೆ?
ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಮತ್ತೆ ಸಮಸ್ಯೆ ಆಗೋದು ಬೇಡ.
ಫಸ್ಟ್ ಲುಕ್ಕಲ್ಲೇ ಓಕೆ ಆಯ್ತಾ?
ಹೌದು.
ಫೋಕಸ್ಡ್ ಆಗಿದ್ರ ನೀವು, ನಾನು ರಾಜಕೀಯಕ್ಕೆ ಹೋಗ್ತೀನಿ?
ಏನು ನಿನ್ನ ಫ್ಯೂಚರ್ ಅಂತೇಳಿ ಅಲ್ಲಿ ವಿಧಾನಸಭೆ ಮೂರ ಮೂರನೇ ಮಾಡಿಯಲ್ಲಿ ನಾವು ಎಜುಕೇಷನ್ ಮಿನಿಸ್ಟರ್ ಹೊರಗೆ ನಿಂತಿದ್ದೆ ಅವ್ರು ಕಾದುಕೊಂಡು. ಆಗ ಬೇರೆ
ಎಂತ ಸೀನ್ ಇದೆ ಇದು.
ಆಗ ಬೇರೆ ಯಾರ
ಇದನ್ನ ಯಾರಾದ್ರೂ ಡೈರೆಕ್ಟರ್ ನೋಡಿದ್ರೆ ದಯವಿಟ್ಟು ಸಿನಿಮಾ ಮಾಡಬಹುದು.
ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ಜೊತೆ ಸುಕನ್ಯಾ ಶೋ. ಖಾಸ್ ಬಾತ್ ವೀಕ್ಷಿಸಿ ರಾತ್ರಿ ಎಂಟು ಗಂಟೆಗೆ. ನರೇಂದ್ರ ಮೋದಿಯ ಹತ್ಯೆಗೆ ಸಂಚು ಮಾಡಿತ್ತ ಅಮೆರಿಕ. ರಷ್ಯಾದಲ್ಲಿ ಚಪ್ಪಾಳೆ, ಮೋದಿ ಮಾತಿನ ಮರ್ಮ ಅದೇನಾ? ಭಾರತದ ರಾ ರಷ್ಯಾದ ಕೆಜಿಬಿ ವಿಫಲಗೊಳಿಸಿದ್ದು ಹೇಗೆ? ಮೋದಿಗೆ ಸಿಐಎ ಸ್ಕೆಚ್. ವೀಕ್ಷಿಸಿ ಇದೆಲ್ಲ ಬೇಕಿತ್ತ ರಾತ್ರಿ ಹತ್ತು ಮೂವತ್ತಕ್ಕೆ.
ನಮಸ್ಕಾರ ವೀಕ್ಷಕರೇ, ಜನನಾಯಕ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಾಮ್ ಬಡ್ಗೆ. ಜನನಾಯಕ ಕಾರ್ಯಕ್ರಮದ ಪ್ರಮುಖವಾದಂತಹ ಉದ್ದೇಶ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಜನನಾಯಕರು ಅಂದ್ರೆ ಜನರಿಂದ ಆಯ್ಕೆಯಾದಂಥವ್ರು ಏನ್ ಕೆಲಸ ಮಾಡ್ತಾ ಇದ್ದಾರೆ ಅವರವರ ಕ್ಷೇತ್ರಗಳಲ್ಲಿ. ಎಲೆಕ್ಷನ್ ಸಂದರ್ಭದಲ್ಲಿ ಸಾಕಷ್ಟು ಭರವಸೆಗಳನ್ನ ಕೊಡ್ತಾರೆ, ಬಾಯಿಗೆ ಬಂದ ಹಾಗೆ ಮಾತನಾಡ್ತಾರೆ, ಗೆದ್ದ ನಂತರ ಜನರನ್ನ ಮರೆತು ಬಿಡ್ತಾರೆ. ಆದ್ರೆ ಕೆಲವೊಂದಿಷ್ಟು ಜನ ನಿಜಕ್ಕೂ ಕೂಡ ಅವರು ನಾಯಕರೇ, ಜನರಿಂದ ಪ್ರೀತಿ ಗಳಿಸಿ ಅವರು ಓಟನ್ನ ತೆಗೆದುಕೊಂಡು ಗೆದ್ದಂಥವ್ರು ಇದ್ದಾರೆ. ಸೊ ಅಂಥವರು ಇವತ್ತು ನಮ್ಮ ಅತಿಥಿ. ಅವರು ಬೇರೆ ಯಾರೂ ಅಲ್ಲ, ಬಹಳ ಬಡತನದಿಂದ ಬೆಳೆದು ದೇವೇಗೌಡರ ಪ್ರೀತಿಯನ್ನ ಗಳಿಸಿ ಟಿಕೆಟ್ ಪಡೆದುಕೊಂಡು ಇವತ್ತು ಶಾಸಕಿಯಾಗಿ ಸಾಕಷ್ಟು ಜನ ಹೆಣ್ಣು ಮಕ್ಕಳಿಗೆ ಮಾದರಿಯಾಗಿದ್ದಾರೆ. ಇದ್ರೆ ಇವ್ರ ತರ ಇರಬೇಕು, ಬೆಳೆದ್ರೆ ಇವ್ರ ತರ ಬೆಳಿಬೇಕು, ಜನರಿಗೋಸ್ಕರ ನಾವು ಜೀವನ ಮಾಡಬೇಕು, ಆ ರೀತಿಯಾಗಿ ಅವರು ಮಾದರಿಯಾಗಿದ್ದಾರೆ. ಅವರು ಬೇರೆ ಯಾರು ಅಲ್ಲ, ದೇವದುರ್ಗ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕಿ karemma g nayak ಅವರು ನನ್ನ ಜೊತೆಗೆ ಸ್ವತಃ ಅವರೇ ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ತೀನಿ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
ನಮಸ್ತೆ ಸರ್. Thank you.
Madam, ತುಂಬಾ ಖುಷಿ ಆಗ್ತಿದೆ ನಿಮ್ ಜೊತೆಗೆ ಮಾತನಾಡ್ತಾ ಇದ್ದು.
ಹಾಂ
ಯಾಕೆ ಅಂತ ಅಂದ್ರೆ ಒಬ್ಬ ಹೆಣ್ಣು ಮಕ್ಕಳು ಸಹಜವಾಗಿ ಬೇರೆ ಬೇರೆ ಕ್ಷೇತ್ರಗಳಿಗೆ ಹೋಗ್ತಾರೆ, ಆದ್ರೆ Politics ಬರೋದು ಬಹಳ ಕಷ್ಟ. ಆದ್ರೆ ಬಡತನದಲ್ಲಿ ಬೆಳೆದಿದ್ದೀರಿ, Politics ವರೆಗೂ ಬಂದಿದ್ದೀರಿ. ಮೇಡಮ್, ನಾನು Politics ನಂತರ ಬರ್ತೀನಿ. ಮೇಡಮ್, ನಿಮ್ಮ ಬಾಲ್ಯದ ಜೀವನದ ಬಗ್ಗೆ ನಾವು ಸ್ವಲ್ಪ ಮಾತಾಡೋಣ. ಮೇಡಮ್, ನಿಮ್ಮ ಊರು ಯಾವುದು, ಹೆಂಗಿತ್ತು ನಿಮ್ಮ ಕುಟುಂಬ, ಡೀಟೇಲ್ಸ್ ಹೇಳೋದಾದ್ರೆ.
ಸರ್, ನಮ್ಮ ಊರಂದರೆ ಚಿಂತಲ್ಕುಂಟ ಗ್ರಾಮ. ನಾನೀಗಿರೋದು ದೇವದುರ್ಗದಲ್ಲಿದ್ದೀನಿ. ಅಂದರೆ ನನ್ನ ಚಿಂತಲ್ಕುಂಟದಿಂದ ದೇವದುರ್ಗಕ್ಕೆ ಕೊಟ್ಟಾರ. ಇಲ್ಲಿಂದ ಸುಮಾರು ಒಂದು ಇಪ್ಪತ್ತು ಕಿಲೋಮೀಟ್ರ್ ನಮ್ಮ ಹಳ್ಳಿ ಸಿಗ್ತದೆ ಚಿಂತಲ್ಕುಂಟ. ಆದರೆ ಆ ಊರಲ್ಲಿ ನಾವು ಬೆಳೆದ್ವಿ. ನಿಜವಾಗ್ಲೂ ನಾವು ಆ ಮನೇಲಿ ಒಟ್ಟು ನಮ್ಮ ತಂದೆ ತಾಯಿಗೆ ಏಳು ಜನ ಮಕ್ಕಳು, ತುಂಬ ಕುಟುಂಬ ನಮ್ಮದು. ಹಂಗಾಗಿ ನಮ್ಮ ತಂದೆ ತಾಯಿ ಆಶ್ರಯಲ್ಲಿ ನಾವೆಲ್ಲರೂ ಭಾಳ ಅದ್ಭುತವಾದ ಬಾಲ್ಯ ಜೀವನನ ಕಳೆದ್ವಿ. ಆದರೆ ಅದ್ಭುತ ಅಂತ ಏನಂದರೆ, ಯಾಕೆ ಹೇಳ್ತೀನಿ ಅಂದರೆ, ಕಷ್ಟಗಳೇ ನಮಗೆ ಕಂಡಿಲ್ಲ. ಸಾಕಷ್ಟು ಸಮಸ್ಯೆಗಳು ಕಷ್ಟಗಳು ಇದ್ದರೂ ಕೂಡ ನಮ್ಮ ತಂದೆ ತಾಯಿಯವ್ರು ನಮ್ಮ ಜೊತೆಯಲ್ಲಿದ್ದು ಅವ್ರ ಮಾರ್ಗದರ್ಶನ, ಅವ್ರ ಆದರ್ಶ, ಅವ್ರ ಪ್ರೀತಿ, ಅವ್ರ ಕಾಳಜಿ, ವಾತ್ಸಲ್ಯ ಇವನ್ನೆಲ್ಲ ನಾವು ಅದರಲ್ಲಿ ಬೆಳೆದ್ವಲ್ಲ, ಅದು ನನಗೆ ಭಾಳ ನೆನಪಾಗ್ತದೆ. ಒಳ್ಳೆಯ ಒಂದು ವಾತಾವರಣದಲ್ಲಿ ಬೆಳೆದ್ವಿ ನಾವು. ಆದರೂ ಕೂಡ ಕಷ್ಟಗಳ ಬಗ್ಗೆ ನಾವು ಮಾತಾಡಬೇಕಾದ್ರೆ ನಮ್ಮದೇನು ಹೊಸದಲ್ಲ. ಎಷ್ಟೋ ಸಾಧಕರು ಮಾತಾಡ್ತಾ ಅವರೆಲ್ಲ ಅವ್ರ ಮಾತುಗಳನ್ನು ಕೇಳಿದಾಗ ನಮ್ಮ ಕಷ್ಟ ಏನು ದೊಡ್ಡದಲ್ಲ ಅಂತಲೂ ಅನ್ನಿಸ್ತದೆ. ಇದಕ್ಕಿಂತ ದೊಡ್ಡ ದೊಡ್ಡ ಕಷ್ಟಗಳು ಎದುರಿಸಿರೋಂಥ ಸಾಧಕರು ಇರ್ತಾರೆ. ಆದರೆ ನಾವು ಇವತ್ತು ನಮ್ಮ ಗ್ರಾ ಗ್ರಾಮದಲ್ಲಿ ಚಿಂತಲಕುಂಟೆಯಲ್ಲಿ ನಾವು ಎಲ್ಲ ನಮ್ಮ ಚಿಕ್ಕಪ್ಪನವರು, ದೊಡ್ಡಪ್ಪನವರು, ಅತ್ತೆದವರು, ಸಂಬಂಧಿಕರು, ಊರಿನ ಗುರು ಹಿರಿಯರು, ಹಿರಿಯರು ಎಲ್ಲರ ಒಂದು ಇದರಲ್ಲಿ ಪ್ರೀತಿಯ ಮಗಳಾಗಿ ನಾನು ಅವರು ಇವತ್ತಿಗೂ ಒಂದು ಕೆಟ್ಟ ಹೆಸರು, ಒಂದು ಸಿಟ್ಟಿನಿಂದ ನನಗೆ ಯಾರು ನಮ್ಮ ಊರಿನವ್ರು ನನಗೆ ಮಾತಾಡಿದ್ದು ನನಗೆ ನೆನಪೇ ಇಲ್ಲ. ಅಷ್ಟು ಪ್ರೀತಿಯಿಂದ ನಾನು ಮಗುವಿದ್ದಾಗನೇ ಆ ರೀತಿ ಪ್ರೀತಿ ಕಾಳಜಿ ಅವರು ತೋರಿಸಿದ್ದು ಇವತ್ತು ನಾನು ಶಾಸಕಳಾಗಕ್ಕೆ ಕಾರಣ ಆಯ್ತೇನೋ ಅಂತನ್ನಂಥದ್ದು ನನ್ನ ಒಂದು ನಂಬಿಕೆ.
ಮೇಡಮ್, ಆ ಕಾಲಘಟ್ಟದಲ್ಲಿ ಹೆಣ್ಮಕ್ಳು ಮನೆಯಿಂದ ಹೊರಗಡೆ ಬರೋದೇ ಕಷ್ಟ ಇತ್ತು. ಸೊ ನೀವು ಸ್ಕೂಲ್ ಎಲ್ಲಿವರೆಗೂ ಓದ್ರಿ ಓದಿದ್ರಿ?
ಸರ್, ಈಗ ನಮ್ಮಲ್ಲಿ ಅಂತಂತಂದರೆ ನಮ್ಮ ತಂದೆಯವರು ಮೊಸರುಕಲ್ಲು ಅಂತ ಒಂದು ನಾಲ್ಕು ಕಿಲೋಮೀಟ್ರು ನಮ್ಮ ಚಿಂತಲಕುಂಟೆ ಆದಮೇಲೆ ನಾಲ್ಕು ಕಿಲೋಮೀಟ್ರ್ ದೂರದಲ್ಲಿ ಮೊಸರುಕಲ್ಲು ಬರ್ತದೆ. ಊರಲ್ಲಿ ನಾನೊಬ್ಬಳೇ ಹೆಣ್ಣುಡುಗಿ ಶಾಲೆ ಕಲ್ತಿರೋದು, ಶಾಲೆಗೆ ಹೋಗೋದು ಅದೇನೋ ಭಾಳ ವಿಶಿಷ್ಟ ಅನಿಸ್ತಿತ್ತು ಅವಾಗ. ಈಕೇನು ಓದಿ ಏನು ಮಾಡ್ತಾಳೆ, ಮುಸುರೆ ಗಡಿಗೆ ತೊಳೆಯೋದು ತಪ್ಪಲ್ಲ, ಮಸಿ ಮಸಿ ಗಡಿಗೆ ತೊಳೆಯೋದು ತಪ್ಪಲ್ಲ, ಆ ಥರ ಹಿರಿಯರೆಲ್ಲ ಸುಮ್ಮನೆ ಜೋಕ್ ಮಾಡ್ತಿದ್ರು. ಅದನ್ನು ನಾನು ಏನು ಹಂಗೆ ಅನ್ಕೊಂಡಿಲ್ಲ. ನಾನೇನೋ ಓದಬೇಕು, ಜಾಸ್ತಿ ಕಲಿಬೇಕು, ನನಗೆ ಜಾಸ್ತಿ ಓದ್ಬೇಕನ್ನೋದು ಭಾಳ ಕನಸಿತ್ತು ನನಗೆ. ಅದನ್ನು ನನಸಾಗಿಲ್ಲ ನನಗೆ. ನನಗೆ ಆ ಒಂದು ಪರಿಸ್ಥಿತಿಯಲ್ಲಿ ನನಗೆ ಓದ್ಸೋಕ್ಕಾಗಿಲ್ಲ. ನನಗೆ ನೈನ್ತಿಗೆ ಮದುವೆ ಆಯಿತು. ಹಂಗಾಗಿ ನಾನು ಬಂದಮೇಲೆ ಇಲ್ಲಿ ಕೂಡ ಸ್ವಲ್ಪ ಪಿ ಯು ಸಿವರೆಗೆ ನಾನು ಕಲಿತೆ. ಅಷ್ಟು ಬಿಟ್ಟರೆ ನನಗೆ ಮದುವೆ ಆದ ನಂತರ ಅದಾದಮೇಲೆ ನನಗೆ ಪೂರ್ಣ ವಿದ್ಯಾಭ್ಯಾಸ ಮಾಡೋಕೆ ಅವಕಾಶ ಸಿಗಲಿಲ್ಲ ಅನ್ನೋದು ಇವತ್ತಿಗೂ ನನಗೆ ಕೊರಗಾದ.
ಮದುವೆ ಆದ ನಂತರ. ಓಕೆ, ನೋಡಿ, ಒಂದು ಊರಲ್ಲಿ ಒಂದು ಹೆಣ್ಮಗಳು ಅಂದ್ರೆ ಕಲ್ತಿರೋ ಒಂದೇ ಒಂದು ಹೆಣ್ಮಗಳು ಅಂತ ಅಂದ್ರೆ ಅದು karemma nayak ಅವರು. ಅದಾದ ನಂತರ ನಿಮ್ ಮದುವೆ ಆಗುತ್ತೆ. ಮದುವೆ ಆದ ನಂತರ ನೀವು ಪಿ ಯು ಸಿ ಪಾಸ್ ಮಾಡ್ಕೊಳ್ತೀರಿ. ಸೊ ಅಲ್ಲಿಂದ Politics ಹೆಂಗೆ ಮೇಡಮ್?
ಇಲ್ಲ, ಅದು ಕೂಡ ನಾನು ರಾಜಕಾರಣಕ್ಕೆ ಬರ್ಬೇಕನ್ನೋಂಥದ್ದು ಯಾವುದು ಇರಲಿಲ್ಲ. ಆದರೆ ನಾನು ಜನರ ಜೊತೆ ಮೊದಲಿಂದ ಅದು ನಾನು ಹೇಳಿದ್ನಲ್ಲ, ಎಲ್ಲರ ಜೊತೆ ಬೆರೆಯಂಥದ್ದು ನನಗೆ ಗುಣ ಇರೋದ್ರಿಂದ ನಮ್ಮ ಗ್ರಾಮ ಪಂಚಾಯತ್ ಚುನಾವಣೆಗಳು ಬಂದವು, ಜನನೇ ನನ್ನ ನಿಲ್ಲಿಸಿದ್ರು, ಅನ್ಕಂಟೆಸ್ಟ್ ಮಾಡಿದರು. ಮತ್ತು ಅಧ್ಯಕ್ಷಳಾಗಿ ಅನ್ಕಂಟೆಸ್ಟ್ ಆಗಿ ಎಲ್ಲ ರೀತಿಯಿಂದ ನನಗೆ ಸ್ವಲ್ಪ ರಾಜಕೀಯವಾಗಿ ನಾನು ಈಗ ಗೆದ್ದ ಮೇಲೆ ಜನರ ಸೇವೆ ಮಾಡಲೇಬೇಕು, ಗೆದ್ದು ಮನೆಗೆ ಕೂಡಬಾರ್ದು. ಈಗ ನಾನು ಮಹಿಳೆನ ಅವ್ರು ಆಯ್ಕೆ ಮಾಡ್ಕೊಂಡಾರ, ಯಾಕಂದರೆ ಅಲ್ಲಿ ಎಷ್ಟೇ ಒಂದು ಜನ್ರಲ್ ಇತ್ತಲ್ಲಿ, ಅದಕ್ಕೆ ಪುರುಷರು ಕೂಡ ಅಲ್ಲಿ ಕಾಂಟೆಸ್ಟ್ ಮಾಡ್ಬೋದಾಗಿತ್ತು. ಅವರು ನನಗೆ ಬಿಟ್ಕೊಟ್ಟಿದ್ರು. ಬಿಟ್ಕೊಟ್ಟಾಗ ಅವರು ಅಷ್ಟು ದೊಡ್ಡ ತ್ಯಾಗ ಮಾಡ್ಯಾರ ಅಂದಾಗ ನಾನು ಅಧಿಕಾರ ಮಾಡಿ ಮನೆಗೆ ಕೂಡಬಾರ್ದು, ಮತ್ತೆ ಮುಂದುವರಿಬೇಕು, ಜನರ ಸೇವೆ ಮಾಡಬೇಕು ಅನ್ನೋಂಥದ್ದು ನನ್ನ ಒಂದು ಆಸೆ ಇರೋದ್ರಿಂದ ನಾನು ರಾಜಕೀಯಕ್ಕೆ ಎಂಟ್ರಿ ಆದೆ. ಅದಾದಮೇಲೆ ನಿರಂತರವಾಗಿ ಒಂದು ಕಾಂಗ್ರೆಸ್ ಪಕ್ಷದಲ್ಲೇ ಮೊದಲಿಂದ ನಾವು ಇರ ಇದ್ದದ್ದು. ಹಂಗಾಗಿ ಅದನ್ನು ಗುರ್ಸ್ಕೊಂಡು ಹಂಗೆ ರಾಜಕಾರಣ.
ಸೊ ನೀವು ಮೊದಲು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಸದಸ್ಯರಾಗ್ತೀರಿ, ಅದಂತರ ಅಧ್ಯಕ್ಷರೇ ಆಗ್ತೀರಿ. ಸೊ ಅಲ್ಲಿಂದ ಜೆ ಡಿ ಎಸ್ ಅನ್ನೋ ಒಂದು ಪಕ್ಷ, ದೇವೇಗೌಡರು ಮಾಜಿ ಪ್ರಧಾನಿಗಳು, ದೇಶದ ಪ್ರಧಾನಿಗಳಾದಂಥವ್ರು, ಅವರ ಕಣ್ಣಿಗೆ ಎಲ್ಲೋ ಇದ್ದಂತ karemma ನಾಯಕ್ ಅವ್ರು ಹೆಂಗ್ ಬೀಳ್ತಾರೆ?
ಇಲ್ಲ, ನನಗೆ ಆಶ್ಚರ್ಯ. ಯಾಕಂದರೆ ನಾವು ಸುಮಾರು ಹತ್ತು ಹದಿನೈದು ವರ್ಷ ಕಾಂಗ್ರೆಸ್ನಲ್ಲಿ ದುಡ್ದಿದ್ದೀವಿ. ನಾವು ಭಾಳ ದುಡಿದು ದುಡಿಯೋದಂದರೆ ಅಷ್ಟೇ ಅಭಿಮಾನದಿಂದ ಪ್ರತಿಯೊಂದು ಚುನಾವಣೆಗಳು ಬಂದಾಗ ತನುಮನ ಧನದಿಂದ ಎಲ್ಲರನ್ನ ಮನವೊಲಿಸೋದು ಇದರಿಂದ ಮತ್ತು ಪ್ರಚಾರಗಳು, ಕಾರ್ಯಕ್ರಮಗಳು ಇದನ್ನೆಲ್ಲ ಮಾಡಿ ಇಷ್ಟೆಲ್ಲ ದಣ್ಕೊಂಡಂಥ ಸಂದರ್ಭದಲ್ಲಿ ನಮ್ಗೆ ರಾಷ್ಟ್ರೀಯ ಪಕ್ಷದವ್ರು ನ್ಯಾಯ ಕೊಡಲಿಲ್ಲ ನನಗೆ. ನಾವು ಇನ್ನೂ ನಾವು ಪಕ್ಷಕ್ಕೆ ಸೇರಿಲ್ಲ, ಆದರೆ ದೇವೇಗೌಡರು ಗುರುತಿಸಿದ್ದಂತಂದರೆ ಅವ್ರ ಕಣ್ಣಿಗೆ ನಾನು ಬಿದ್ದದ್ದು ಭಾಳ ಭಾಳ ಆಶ್ಚರ್ಯ ಮತ್ತು ಅಷ್ಟೇ ಒಂದು ಅದ್ಭುತ. ಯಾಕಂದರೆ ನಾವೆಲ್ಲ ಸಾಮಾನ್ಯರು, ಅವರು ಮಾಜಿ ಪ್ರಧಾನಮಂತ್ರಿಗಳು, ಅವರು ಇಲ್ಲಿ ಮಾಹಿತಿ ತರ್ಸ್ಕೊಂಡು ಆ ಎಮ್ಗೆ ಟಿಕೆಟ್ ಕೊಡ್ತೀನಿ ಕರ್ಕೊಂಬಂದು ಪಕ್ಷಕ್ಕೆ ಸೇರಿಸ್ರಿ ಅಂತ ಹೇಳಿ ಕಳಿಸಿದ ತಕ್ಷಣ ನನಗೆ ಭಾಳ ಖುಷಿ ಆಯ್ತು. ಹಂಗಾಗಿ ಎಲ್ಲ ನಮ್ಮ ಬೆಂಬಲಿಗರ ಜೊತೆಯಲ್ಲಿ ಹೋಗಿ ಅವ್ರ ಆಶೀರ್ವಾದ ತೊಗೊಂಡು ಬಂದ್ವಿ. ಅವತ್ತು ಅವ್ರ ಮಾತೇನು ಕೊಟ್ಟಿದ್ರು ಆ ಮಾತಿನ ಪ್ರಕಾರ ನನಗೆ ಬೈ ಎಲೆಕ್ಷನಿಗೆ ಕಾಂಟೆಸ್ಟ್ ಮಾಡೋಕೆ ಟಿಕೆಟ್ ಕೊಟ್ಬಿಟ್ರು. ಕೊಟ್ಮೇಲೆ ಅಲ್ಲಿಂದ ನನಗೆ ಒಂದು ಅನುಕೂಲ.
ಓಕೆ, ನೀವು ಎಲೆಕ್ಷನ್ ನಿಲ್ತೀರಾ ಅಂತ ಅಂದಾಗ್ಲೇನೆ ರಾಜ್ಯದಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಎಷ್ಟು ಚರ್ಚೆ ಆಯ್ತು ನನಗೆ ಗೊತ್ತಿಲ್ಲ, ಬಟ್ ದೇವದುರ್ಗ ವಿಧಾನಸಭಾ ಕ್ಷೇತ್ರ ಸದ್ದು ಮಾಡಿದಷ್ಟು ಬಹುಶಃ ಯಾವ ಕ್ಷೇತ್ರನೂ ಆ ಸಂದರ್ಭದಲ್ಲಿ ಸದ್ದು ಮಾಡಿಲ್ಲ. ಬಟ್ ನಾನ್ ಕೇಳ್ಪಟ್ಟಂಗೆ karemma ನಾಯಕ್ ಅವ್ರಿಗೆ ತುಂಬಾ ತೊಂದರೆ ಆಗ್ಬಿಡ್ತು ಎಲೆಕ್ಷನ್ ಸಂದರ್ಭದಲ್ಲಿ, ಬಹಳ ಜನ ತೊಂದರೆ ಕೊಟ್ರು ಅನ್ನೋ ಮಾತಿದೆ.
ಜನ ಅಂತ ಯಾರು ನನಗೆ ತೊಂದರೆ ಕೊಟ್ಟಿಲ್ಲ. ಇಡೀ ದೇವದುರ್ಗ ಕ್ಷೇತ್ರ ನನ್ನ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನನ್ನ ಪ್ರೀತಿಸಿದ್ರು. ಕೆಲವರು ನಮ್ಮ ಎದುರಾಳಿಗಳ ಕಡೆಯಿಂದ ಕೆಲವೊಂದು ಸಾಕಷ್ಟು ತೊಂದರೆಗಳು ಅನುಭವಿಸಿದೆ. ಆದರೆ ಜನರ ಅವರ ಒಂದು ತೊಂದರೆಗಳಿಂದ ಅವ್ರು ರಕ್ಷಣೆ ಮಾಡ್ಕೊಂಡ್ರು ನನ್ನ. ಯಾವುದೇ ಕಾರಣಕ್ಕೂ ನನಗೆ ತೊಂದರೆ ಅಂತಲೇ ಅನಿಸಿಲ್ಲ. ಅಷ್ಟೆಲ್ಲ ನನಗೆ ಇವತ್ತೊಂದು ಅವಮಾನ ಆಯಿತು, ಇವ ಇವತ್ತೊಂದು ನನ್ನ ಮೇಲೆ ಅಟ್ಯಾಕ್ ಆಯಿತು, ಏನಾಯ್ತು ಅಂದ ತಕ್ಷಣ ಮರುದಿನನೇ ಅದಕ್ಕೆ ಒಂದು ಹೋರಾಟ ರೂಪಿಸಿ ನನಗೆ ಬೆಂಬಲ ಕೊಟ್ಟು ಆತ್ಮಸ್ಥೈರ್ಯ ಕೊಟ್ಟು ನಾವಿದ್ದೀವಿ, ನೀ ಚಿಂತೆ ಮಾಡಬೇಡ ಅನ್ನೋಂಥದ್ದು ಒಂದು ಪಕ್ಷ ಕೂಡ ನನಗೆ ಆ ಕುಮಾರಣ್ಣವರು, ದೇವೇಗೌಡರು ಅವರ ಆಶೀರ್ವಾದ ಕೂಡ ಭಾಳ ಅಚಲವಾಗಿತ್ತು. ಅದಲ್ಲದೆ ದೇವದುರ್ಗ ಕ್ಷೇತ್ರದ ಮತದಾರರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನನ್ನ ಬಗ್ಗೆ ಪ್ರೀತಿಯಿಂದ ಯಮಗೆ ತೊಂದರೆ ಆಗಬಾರ್ದು, ಸಭ್ಯ ಹೆಣ್ಮಗಳು ಆಕಿಗೇನು ನಾವೆಲ್ಲ ಇದ್ದೀವಿ ಆಕಿನ ಜೊತೆಯಲ್ಲಿ ಅಂತೇಳಿ ಅವರು ಪ್ರೀತಿ ತೋರಿಸಿದ್ ನೋಡಿದರೆ, ನಾನಲ್ಲದೆ ಆ ಜಾಗದಲ್ಲಿ ಬೇರೆಯವ್ರಿದ್ರೆ ಈ ಮಟ್ಟಕ್ಕೆ ಬರೋಕೆ ಆಗ್ತಿದ್ದಿಲ್ಲ ನಾನು ಅನ್ನಿಸ್ತದೆ. ಆದ್ರೆ ನಾನು ಅದನ್ನು ಒಂದು ಲೆಸನ್ ಅಂತೇಳಿ ತಗೊಂಡೆ. ನಾನು ನನಗೇನು ತೊಂದರೆ ಆಗ್ತವ, ನನಗೇನಾಗ್ತವ ಅದೊಂದು ಪಾಠ, ಯಾಕೆ ನಾನು ಮುಂದುವರಿಬೇಕು, ನನಗೂ ಒಂದು ಅವಕಾಶ ಅದ, ನನಗೆ ಪಕ್ಷ ಅದ, ದೇವೇಗೌಡರ ಆಶೀರ್ವಾದ ಅದ, ಕುಮಾರಣ್ಣವ್ರ ಆಶೀರ್ವಾದ ಅದ, ಜನರ ಆಶೀರ್ವಾದ ಅದ, ದೇವದುರ್ಗದ ಎಲ್ಲ ಗುರಿಯ ಆಶೀರ್ವಾದ, ಯಾಕೆ ನಾನು ಎದುರದು?
ಒಂದ್ ವಿಚಾರ, ದೇವೇಗೌಡರ ಪಾತ್ರ ಎಷ್ಟು ಮುಖ್ಯನೋ ಅಷ್ಟೇ ಕುಮಾರಸ್ವಾಮಿಯವರ ಪಾತ್ರನೂ ಮುಖ್ಯ ಇದೆ ನಿಮ್ಮ ಈ ಎಲೆಕ್ಷನ್ ಗೆಲ್ಲುವಲ್ಲಿ ಆಗಿರ್ಬೋದು, ಟಿಕೆಟ್ ವಿಚಾರದಲ್ಲಿ ಆಗಿರ್ಬೋದು. ಸೊ ಕುಮಾರಸ್ವಾಮಿ ಅವರು ನಿಮಗೆ ಏನ್ ಕಿವಿ ಮಾತು ಹೇಳಿದ್ರು ಆ ಸಂದರ್ಭದಲ್ಲಿ, ಹೀಗೆ ಯಾವ ರೀತಿಯಾಗಿದ್ದಾರೆ ನಿಮ್ ಜೊತೆಗೆ?
ಕುಮಾರಣ್ಣವ್ರು ಇಡೀ ರಾಜ್ಯಕ್ಕೆ ಮಾದರಿ, ಅವರು ಒಬ್ಬ ರಾಜಕಾರಣಿ. ಕುಮಾರಣ್ಣವರು ಈಗ ಅವರು ಮಾಜಿ ಪ್ರಧಾನಿ ಮಗ ಆಗಿದ್ರು ಅವರು. ಅವಾಗ ಅವರು ತಮ್ಮದೇ ಆದಂಥ ವಿಚಾರದಲ್ಲಿ ಅವ್ರು ಏನಾರ ಬೆಳಿಬೋದಾಗಿತ್ತು. ಇಡೀ ಮತ್ತೆ ಪುನಃ ಒಬ್ಬ ರೈತ ಆಗಿ ಇಡೀ ರಾಜ್ಯನ, ಈಗ ನೋಡ್ರಿ ದೇವೇಗೌಡರು ಮಗ ಕುಮಾರಣ್ಣವರು ಅದೇ ಒಂದು ದಾರಿಯಲ್ಲಿ, ಕುಮಾರಣ್ಣವ್ರ ಮಗ ನಿಖಿಲ್ ಅವರು ಕೂಡ ಅದೇ ದಾರಿಯಲ್ಲಿ, ರೈತರ ಜೊತೆಲಿದ್ದೀವಿ, ಜನರ ಜೊತೆಯಲ್ಲಿದ್ದೀವಿ, ಬಡವ್ರ ಜೊತೆಯಲ್ಲಿದ್ದೀವಿ ಅನ್ನೋಂಥದ್ದು ಹೇಳಿ ಸಂದೇಶ ಕೊಡ್ತಾರೆ ಅವರು. ಕುಮಾರಣ್ಣವ್ರು ನಂಗೆ ಸ್ವಂತ ಅಣ್ಣ, ದೇವ್ರ ಸಮಾನ ಅವ್ರು ನಮಗ.
ಕರೆಕ್ಟ್. ಕುಮಾರಸ್ವಾಮಿ ಅವರು ಯಾವ ರೀತಿಯಾಗಿ ಆದರ್ಶನೋ, ಒಂದ್ ರೀತಿಯಾಗಿ ಈ ಬಡ ಮಹಿಳೆಯರು, ನಂಬಿಕೆ ಕಳ್ಕೊಂಡವರಿಗೆಲ್ಲ ನೀವು ಕೂಡ ಮಾದರಿ ಮೇಡಮ್. ಯಾಕೆ ಅಂತ ಅಂದ್ರೆ ನೀವು ಬಡತನದಲ್ಲಿ ಬೆಳೆದವರು, ಜೊತೆಗೆ ರಾಜಕಾರಣಕ್ಕೆ, ಅದು ರಾಜ್ಯ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟು ದೇವೇಗೌಡರು ಕಟ್ಟಿದಂತ ಪಕ್ಷದಲ್ಲಿ ನೀವು ಒಂದು ಕ್ಷೇತ್ರಕ್ಕೆ ಎಂ ಎಲ್ ಎ ಆಗೋ ಮಟ್ಟಕ್ಕೆ ಬೆಳೆದಿದ್ದೀರಿ ಅಂತ ಅಂದ್ರೆ ಅದು ಸುಮ್ನೆ ಅಲ್ಲ. ಸೊ ಆ ನಿಟ್ಟಿನಲ್ಲಿ ಒಂದಿಷ್ಟು ಜನ ಮಹಿಳೆಯರು ಏನ್ ಮಾಡ್ತಾರೆ, ನಮ್ಗೆ ಏನಪ್ಪಾ ಏನು ಗೊತ್ತಾಗಲ್ಲ, ಸುಮ್ನೆ ತುಳಿದ್ ಬಿಡ್ತಾರೇನೋ, ನಮ್ಮನ್ನ ಯಾರು ತಿರುಗು ನೋಡಲ್ಲ, ಆ ನಂಬಿಕೆ ಕಳ್ಕೊಂಡು ಹೊರಗಡೆ ನಿಂತ್ಕೊಂಡಿರ್ತಾರೆ ಅಥವಾ ಒಳಗಡೆನೆ ಹೋಗ್ಬಿಡ್ತಾರೆ. ಅಂತವ್ರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ
ಇಲ್ಲ, ನೀವು ಈ ಒಂದು ಕ್ವಶನ್ನು ಇಡೀ ನನ್ನ ರಾಜ್ಯ ಆಗಲಿ ದೇಶ ಆಗಲಿ ಎಲ್ಲ ಮಹಿಳೆಯರು ಇದನ್ನು ಭಾಳ ಸೂಕ್ಷ್ಮವಾಗಿ ಗಮನಿಸಬೇಕು. ನಮ್ಗೆ ಮೀರಿದ್ದು ಯಾವುದಿಲ್ಲ. ಮಹಿಳೆ ಆತ್ಮಸ್ಥೈರ್ಯದಿಂದ ಇರಬೇಕು, ಅತಿ ಹೆಚ್ಚು ರಾಜಕಾರಣಕ್ಕೆ ಬರಬೇಕು. ಫಸ್ಟು ರಾಜಕಾರಣಕ್ಕೆ ಬರಬೇಕು. ರಾಜಕಾರಣಕ್ಕೆ ಬಂದಾಗ ಪ್ರತಿಯೊಂದು ರಾಜಕಾರಣದಲ್ಲಿ ಸುಧಾರಣೆ ಮಾಡೋ ಶಕ್ತಿ ಇರ್ತದೆ. ಹಂಗಾಗಿ ನಾವು ಆತ್ಮಸಾಕ್ಷಿನೇ ನಮಗೆ ಒಂದು ಶಕ್ತಿ. ಎಲ್ಲರನ್ನ ಪ್ರೀತಿಸಿ ಎಲ್ಲನೂ ನಮಗೆ ಏನು ಬೇಕು ಅದನ್ನು ತಗೊಂಡು ಎಲ್ಲರ ಒಂದು ಸಪೋರ್ಟ್ ಸಹಕಾರ ತಗೊಂಡು ಹೋಗೋದಕ್ಕೆ ಅವಕಾಶ ಅದ. ಯಾಕಂದರೆ ನಾನೇ ಉದಾಹರಣೆ ಅದಕ್ಕೆ. ಎಲ್ಲರ ಮಹಿಳೆಯರಿಗೆ ನಾನು ಇವತ್ತು ತಮ್ಮ ಚಾನಲ್ ಮುಖಾಂತರ ಅತಿ ಹೆಚ್ಚು ರಾಜಕಾರಣಕ್ಕೆ ಬರ್ರಿ, ಇಲ್ಲಿ ಒಳ್ಳೆಯ ವಾತಾವರಣ ಅದ ಅಂತ ನಾನು ಹೇಳಕ್ಕೆ ಇಷ್ಟ.
ಮೇಡಮ್? ಇನ್ನು ಇನ್ನೊಂದು ವಿಚಾರ, ಸಹಜವಾಗಿ ಒಂಥರ ಜೆ ಡಿ ಎಸ್ ಅಂತ ಅಂದ್ರೆ ಲೀಡರ್ಸ್ ಗಳನ್ನ ಹುಟ್ಟು ಹಾಕುವಂತ ಫ್ಯಾಕ್ಟರಿ ಅಂತ ಹೇಳಿ ಕರೀತಾರೆ. ಎಲ್ಲಿಂದ?
ಗೆಲ್ತಾರೆ, ಬೆಳೀತಾರೆ, ಅದಾದ ನಂತರ ಬೇರೆ ಪಕ್ಷಗಳಿಗೆ ಹೋಗ್ತಾರೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಒಂದು ಮಾತು ಅಥವಾ ಒಂದು ಚರ್ಚೆ ಆಗ್ತಾ ಇದೆ ರಾಜಕಾರಣದಲ್ಲಿ, ಜೆ ಡಿ ಎಸ್ ಪಾರ್ಟಿ ಮುಗು ಮುಗಿದು ಹೋಯ್ತು ಕತೆ, ಸೊ ಜೆ ಡಿ ಎಸ್ ನ ಎಂ ಎಲ್ ಎಗಳೆಲ್ಲ ಕಾಂಗ್ರೆಸ್ ಬಿಜೆಪಿ ಕಡೆ ಮುಖ ಮಾಡ್ತಾ ಇದ್ದಾರೆ ಅಂತ ಹೇಳಿ. ನೀವೇನಾದ್ರೂ ಬೇರೆ ಕಡೆ ಮುಖ ಮಾಡಿದೀರಾ?
ಇಲ್ಲ, ತಾವೇನು ಕೇಳಿದ್ರಲ್ಲ, ಜೆ ಡಿ ಎಸ್ ಪಕ್ಷ, ಜ ಜಾತ್ಯತೀತ ಜನತಾದಳ ದೇವೇಗೌಡರ ನೇತೃತ್ವದ ಒಂದು ಪಕ್ಷ ಇವತ್ತು ಲೀಡರ್ಗಳನ್ನು ಹುಟ್ಟಾಕ ಪಕ್ಷ ಅನ್ನೋದ್ರಲ್ಲೇ ಸಂದೇಹನೇ ಇಲ್ಲ. ಈಗಾಗಲೇ ಎಷ್ಟೋ ವರ್ಷಗಳಿಂದ ಇವತ್ತು ಫ್ರಂಟ್ ಲೈನ್ಗೆ ಇವತ್ತು ಸಿ ಎಂ ಉದಾಹರಣೆ ತಗೋಬೋದು, ಮಾಜಿ ಸಿ ಎಂ ಉದಾಹರಣೆ ತಗೋಬೋದು, ಎಲ್ಲ ಸಚಿವರುಗಳನ್ನು ತಗೋಬೋದು, ಎಲ್ಲರೂ ಜೆ ಡಿ ಎಸ್ನವರೇ ಅಲ್ಲಿ ಬೆಳೆದು ಇಲ್ಲಿಗೆ ಬಂದಾರ. ಯಾಕಂತಂದರೆ ಇಲ್ಲಿ ಮುಗಿದೋಯ್ತು ಅಂತ ಅನ್ನೋ ಮಾತನ್ನು ನಾನು ಒಪ್ಪೋದಿಲ್ಲ ಯಾವುದೇ ಕಾರಣಕ್ಕೂ. ಯಾ ಮುಗ್ದು ಎಷ್ಟೋ ಸಲ ಬಿಟ್ಟೋದಾಗೂ ಸಿ ಎಮ್ ಆದಂಥ ಉದಾಹರಣೆಗಳದಾವ, ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದಂಥ ಉದಾಹರಣೆಗಳದಾವ. ಇಲ್ಲಿ ಯಾವುದು ಜೆ ಡಿ ಎಸ್ನ ಮುಗ್ಸೋಕೆ ಯಾರ ಕೈಲಿ ಆಗೋದಿಲ್ಲ, ಮುಗ್ದು ಹೋಗಿಲ್ಲ.
ಸೊ ನೀವು ಯಾವುದೇ ಪಕ್ಷಕ್ಕೆ ಹೋಗಲ್ಲ?
ಖಂಡಿತವಾಗ್ಲೂ ನಾನಂತೂ ಯಾವುದೇ ಪಕ್ಷಕ್ಕೆ ಹೋಗೋದಿಲ್ಲ. ಹಂಗೆ ನೋಡಿದರೆ ನನ್ನ ನನಗೆ ಟಿಕೆಟ್ ತಪ್ಪಿದಾಗೆ ಭಾಳ ಪಕ್ಷಗಳಿಂದ ಬೇಡಿಕೆಗಳು ಬಂದಿದ್ದು, ಬಂದು ಬಿಡ್ರಿ ನಮ್ಮ ಕಡೆಗೆ, ಯಾಕೆ ಬರ್ತಾ ಇಲ್ಲ ಅಂತೇಳಿ ಬಂದಿತ್ತು. ಆದರೆ ನಾನು ಅದನ್ನು ಒಪ್ಪಿಲ್ಲ.
ಎಸ್, ಇದೊಂದು ಕ್ಲಾರಿಟಿ ಸಿಕ್ತು. ಅದಾದ ನಂತರ ಆ devadurga taluk ಅಂತ ಬಂದಾಗ ಹಿಂದುಳಿದಂತ ತಾಲೂಕುಗಳಲ್ಲಿ ಒಂದು. ಸೊ ಈ ಕ್ಷೇತ್ರದಲ್ಲಿ ಶಿಕ್ಷಣ ವ್ಯವಸ್ಥೆ ತುಂಬಾ ಕುಂಠಿತವಾಗಿದೆ. ಒಂದ್ ಕಡೆ ಟೀಚರ್ಸ್ ಇಲ್ಲ ಸ್ಕೂಲ್ಗಳಲ್ಲಿ, ಒಂದಿಷ್ಟು ಕಡೆ ಸ್ಕೂಲ್ಗಳೇ ಇಲ್ಲ, ಹತ್ತು ಕಿಲೋಮೀಟರ್ ಐದು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ಮಕ್ಕಳು ಅನ್ನೋದೆಲ್ಲ ಒಂದ್ ಮಾತಿದೆ ಮೇಡಮ್. ಯಾಕೆ ಇಷ್ಟೊಂದು ಹಿಂದುಳಿದಿದೆ? ಆ ನಿಟ್ಟಿನಲ್ಲಿ ನಿಮ್ಮ ಹೋರಾಟ ಯಾವ ರೀತಿಯಾಗಿದೆ?
ಇಲ್ಲ, ಈಗ ಶಿಕ್ಷಣದಿಂದ ಸ್ವಲ್ಪ ನಮ್ಮ ಕ್ಷೇತ್ರ, ನಮ್ಮ ಜಿಲ್ಲೆ ಜಿಲ್ಲೆನೇ ನಮ್ಮ devadurga ಅಂತ ಹೇಳೋಕ್ಕಾಗೋದಿಲ್ಲ.
ನಿಜ, ಹೌದು.
ಆ ಜಿಲ್ಲೆಯಲ್ಲೇ ಸ್ವಲ್ಪ ಶಿಕ್ಷಕರ ಕೊರತೆ ಬಿಟ್ಟರೆ ಬೇರೆ ನಮ್ಗೆ ಯಾವುದು ಸ್ಕೂಲ್ ಕಟ್ಟಡ, ಸ್ಕೂಲ್ ಇಲ್ಲ ಅದಿಲ್ಲ ಅನ್ನೋಂಥದ್ದು ಏನಿಲ್ಲ. ಎಲ್ಲ ಕರೆಕ್ಟಾಗಿ ಸ್ಕೂಲುಗಳದಾವೆ devadurga ಕ್ಷೇತ್ರದಲ್ಲಿ, ನೀವು ನೋಡ್ಬೋದು ಎಲ್ಲ ಕಡೆ ಒಂದು ಇದು ಅದ. ಮತ್ತು ಅತಿಥಿ ಶಿಕ್ಷಕರನ್ನ ನಾವು ಅವ್ರ ಆಯ್ಕೆಗೆ ಯಾರು ಅದಕ್ಕೆ ಎಲಿಜಿಬಲ್ ಅದಾರ ಅಂಥವ್ರನ್ನೇ ತಗೋಬೇಕನ್ನೋಂಥದ್ದು ಮಾಡಿವಿ. ಎಲ್ಲಿ ಕ್ಷೇತ್ರ ಎಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡಕತ್ತೀವಿ. ಯಾವುದೇ ಕಾರಣಕ್ಕೂ ಒಂದೇನಂದರೆ ಕಾಯಂ ಶಿಕ್ಷಕರು ಬಂದುಬಿಟ್ರೆ ನಮಗೊಂದು ಅನುಕೂಲ ಆಗ್ತದೆ. ಶಿಕ್ಷಕರ ಕೊರತೆ ಆದ ನಿನ್ನೆನೇ ನಾವು ರಿಸಲ್ಟು ಭಾಳ ಒಂದು ಸಿಕ್ಸ್ಟಿ ಪರ್ಸೆಂಟ್ ಆಗಕತ್ತದ ಅಂದಾಗ ಇದು ಏನು ಹೆಂಗೆ ಅಂತೇಳಿ ಭಾಳ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ನಾವು ಎಲ್ಲರೂ ನಮ್ಮ ಒಂದು ಕಮಿಟಿ ಅಧ್ಯಕ್ಷರು ಕೋನರೆಡ್ಡಿ ಸಾಹೇಬರು ನೇತೃತ್ವದಲ್ಲಿ ನಿನ್ನೆ ಒಂದು ಎಲ್ಲ ವಿಷಯಗಳ ಚರ್ಚೆ ಆದವು. ಆದರೆ ನಾವು ಕೂಡ ಒಂದು ಶಿಕ್ಷಣ ಮಂತ್ರಿಗಳನ್ನು ಭೇಟಿಯಾಗಿವಿ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಂದಿಷ್ಟು ನೇಮಕ ಮಾಡಿ ಕೊಡ್ತೀವಿ ಅಂತೇಳಿ ಕೌನ್ಸಿಲಿಂಗ್ ಎಲ್ಲ ಮಾಡ್ತಾ ಇದ್ದೀವಿ ಅಂತ ಅವರು ಕೂಡ ಹೇಳ್ಯಾರ.
ಕೊನೆಯದಾಗಿ ಏನ್ ಹೇಳ್ತೀರಿ ನಿಮ್ಮ ಜನರಿಗೆ?
ನನ್ನ devadurga ಜನ ಇಡೀ ರಾಜ್ಯದಲ್ಲಿ ನನ್ನನ್ನು ಗುರುತಿಸಿ ಕರೆಮಲ ನೀವು devadurga ಕ್ಷೇತ್ರದ ಎಮ್ ಎಲ್ ಎ ಅಲ್ಲ ನೀವು ಅಂತೇಳಿ ನನಗೊಂದು ಡ್ರೆಸ್ ಕೊಟ್ಟಂಗೆ ಆಗ್ಬಿಟ್ಟದ. ಅವರು ಒಂದು ಆಶೀರ್ವಾದ ಮಾಡಿ ಎಲ್ಲಿ ನೋಡಿದರೆ ದೇವದುರ್ಗದಂಗೆ ಎಲೆಕ್ಷನ್ ಆಗಬೇಕು, ಪ್ರಜಾಪ್ರಭುತ್ವ ನೆತ್ತಿಡಿದ ತಾಲೂಕು ಅಂತೇಳಿ ಪ್ರತಿಯೊಬ್ಬರು ದೇವದುರ್ಗನ ಕೊಂಡಾಡೋಂಥ ಒಂದು ವಿಚಾರ ಇರೋದ್ರಿಂದ ನನಗೂ ಕೂಡ ಅಷ್ಟು ದೊಡ್ಡ ಸ್ಥಾನಮಾನ ಕೊಟ್ಟಂಥ ನನ್ನ ದೇವದುರ್ಗಕ್ಕೆ ಸದಾ ಕಾಲ ಅವರಿಗೆಲ್ಲ ದೇವರು ಸಕಲೇಶ್ವರ ಆರೋಗ್ಯ ಕೊಟ್ಟು ನನಗೆಲ್ಲ ಕ್ಷೇತ್ರನ ಸ ದೊಡ್ಡ ಮಟ್ಟದಲ್ಲಿ ಕೊಂಡೊಯ್ಯಂಥ ಒಂದು ಸಮೃದ್ಧಿ ಕೊಡಲಿ ಅಂತ ದೇವರಲ್ಲಿ ಕೇಳ್ಕೊಂತೀನಿ. ಅವ್ರಿಗೆ ಸದಾ ನಾನು ಋಣಿಯಾಗಿ ಕೆಲಸ ಮಾಡ್ತೀನಿ. ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಂತ ಅವರಿಗೆ ಕೇಳ್ತೀನಿ.
Yes ma'am, thank you so much ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ. ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇದು ದೇವದುರ್ಗ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕಿ karemma nayak ಅವರ ಮಾತು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ದೊಡ್ಡ ಮನೆ ಚಿಕನ್ ಕಬಾಬ್ ಪೌಡರ್. ಯಾವುದೇ ಆರ್ಟಿಫಿಷಿಯಲ್ ಕಲರ್ ಮಿಶ್ರಣವಿಲ್ಲದ ರುಚಿಕರ ಕಬಾಬ್ ಸವಿಯಲು ಬಳಸಿ ದೊಡ್ಡ ಮನೆ chicken kebab powder.
Dodmane Masala, the taste of tradition.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ ಬೆನಕಗೋಲ್ಡ್ ಕಂಪ್ನಿ.
Call Benaka.